ಕೊನೆಗೂ ಹಳ್ಳಿ ಹಕ್ಕಿ ತೆನೆ ಹೊತ್ತ ಮಹಿಳೆ ಪಕ್ಷಕ್ಕೆ ಹಾರಿದೆ. 4 ದಶಕಗಳ Congress ಸಖ್ಯವನ್ನ ತೊರೆದಿದ್ದ ಮಾಜಿ ಸಂಸದ ಎಚ್ ವಿಶ್ವನಾಥ್ ಇವತ್ತು ಬೆಂಬಲಿಗರ ಜೊತೆ JDS ಸೇರ್ಪಡೆಗೊಂಡರು. ಬೆಂಗಳೂರಿನ ಪಕ್ಷದ ಮುಖ್ಯ ಕಚೇರಿಯಲ್ಲಿ JDS ಧ್ವಜ ಹಿಡಿಯೋದರ ಮೂಲಕ ಅಧಿಕೃತವಾಗಿ ಜಾತ್ಯತೀತ ಜನತಾದಳ ಪಾಳೆಯ ಪ್ರವೇಶಿಸಿದರು. ರಾಷ್ಟ್ರೀಯ ಅಧ್ಯಕ್ಷ ದೇವೇಗೌಡ ಮತ್ತು ರಾಜ್ಯಾಧ್ಯಕ್ಷ ಕುಮಾರಸ್ವಾಮಿ ಉಪಸ್ಥಿತಿಯಲ್ಲಿ ವಿಶ್ವನಾಥ್ ತಮ್ಮ ಬೆಂಬಲಿಗರ ಜೊತೆ ತೆನೆ ಹೊತ್ತ ಮಹಿಳೆಯ ಪಕ್ಷಕ್ಕೆ ಸೇರ್ಪಡೆಗೊಂಡರು. ಇನ್ನು ಮುಂಬರೋ ಚುನಾವಣೆಯಲ್ಲಿ ಹುಣಸೂರಿನಿಂದ ಕಂಟೆಸ್ಟ್ ಮಾಡೋದು ಕೂಡ ಖಚಿತವಾಗಿದೆ.
ಸನ್ಮಾನ್ಯ ಎಚ್ ವಿಶ್ವನಾಥ್ರವರಿಗೆ, HD ಬಸವರಾಜ್ರವರಿಗೆ.
ನಾನು ಏನು 40 ವರ್ಷಗಳ ಕಾಲದಿಂದಲೂ ಒಂದು ರಾಷ್ಟ್ರೀಯ ಪಕ್ಷದಲ್ಲಿ ಗುರುತಿಸಿಕೊಂಡು ನನ್ನ ನಿಷ್ಠೆ, ನಾನು ಕಲಿತಂತಹ ವಿದ್ಯೆಗಳು ಅಥವಾ ನಾನು ನಡೆಸಿದಂತಹ ಎಲ್ಲರ ಜೊತೆ ಸೇರಿ ಕೆಲಸಗಳು ಇವೆಲ್ಲವನ್ನೂ ಕೂಡ ನಾನು ಯಾವ ಪಕ್ಷಕ್ಕೆ ಇವತ್ತು ಬಂದಿದ್ದೀನೋ JDS, ಅದೇ ಪಕ್ಷಕ್ಕೆ ಅಷ್ಟೇ ನಿಷ್ಠೆಯಿಂದ ನಾನು ಇಲ್ಲಿ ಮುಂದುವರಿಯುತ್ತೀನಿ.
ಹಲವಾರು ಬಾರಿ ಚರ್ಚೆಗಳು ಮಾಡಿ ಇವತ್ತು ಅಂತಿಮವಾಗಿ ಜಿ.ಟಿ. ದೇವೇಗೌಡರ ನೇತೃತ್ವದಲ್ಲೇ ಇವತ್ತು ಮೈಸೂರು ಜಿಲ್ಲೆಯಲ್ಲಿ ಮುಂದಿನ ಒಂದು ಚುನಾವಣೆಯಲ್ಲಿ 11 ವಿಧಾನಸಭಾ ಕ್ಷೇತ್ರಗಳಲ್ಲಿ ಕನಿಷ್ಠ 10 ವಿಧಾನಸಭಾ ಕ್ಷೇತ್ರಗಳನ್ನು ಗೆಲ್ಲೇಬೇಕು ಅಂತ ಹೇಳಿ ಎಲ್ಲ ಕೂತು ನಿರ್ಣಯ ಮಾಡಿ ಇವತ್ತೇನು ಅಧಿಕೃತವಾಗಿ ವಿಶ್ವನಾಥ್ ಅವರು ಇವತ್ತು ಸೇರ್ಪಡೆಯಾಗಿದ್ದಾರೆ.